ಓಂ ಶ್ರೀ ಗುರುಭ್ಯೋ ನಮಃ. ಕರ್ಮ ಭೋಗ ಹೇಗೆ ಕೆಲಸ ಮಾಡುತ್ತದೆ? ಏನು ಬಿತ್ತುವನೋ ಅದನ್ನೇ ಪಡೆಯುವನು. ಒಂದು ಹಳ್ಳಿಯಲ್ಲಿ ರೈತನೊಬ್ಬನ ಕುಟುಂಬವು ಅವನ ಹೆಂಡತಿ ಮತ್ತು ಮಗನನ್ನು ಒಳಗೊಂಡಿತ್ತು. ಕೆಲವು ವರ್ಷಗಳ ನಂತರ ಹೆಂಡತಿ ನಿಧನಳಾದಳು. ಆ ಸಮಯದಲ್ಲಿ ಹುಡುಗನಿಗೆ ಹತ್ತು ವರ್ಷ ವಯಸ್ಸಾಗಿತ್ತು. ಮತ್ತು ರೈತ ಮರು ಮದುವೆಯಾದನು. ರೈತನಿಗೆ ಆ ಎರಡನೇ ಹೆಂಡತಿಯಿಂದ ಇನ್ನೊಬ್ಬ ಮಗನು ಹುಟ್ಟಿದನು. ಆದರೆ ಸ್ವಲ್ಪ ಸಮಯದ ನಂತರ ರೈತನ ಆ ಎರಡನೇ ಹೆಂಡತಿಯು ತೀರಿಕೊಂಡಳು. ಮೊದಲ ಹೆಂಡತಿಯಿಂದ ರೈತನ ಹಿರಿಯನ ಮಗ ಮದುವೆಗೆ ಅರ್ಹನಾದಾಗ ರೈತನು ಹಿರಿಯ ಮಗನ ಮದುವೆ ಮಾಡಿದನು. ನಂತರ ಸ್ವಲ್ಪ ಸಮಯದ ಮೇಲೆ ರೈತನು ತೀರಿಕೊಂಡನು. ರೈತನ ಎರಡನೇ ಹೆಂಡತಿಯಿಂದ ಆದ ಕಿರಿಯ ಮಗ ಮತ್ತು ಅವನ ಮೊದಲ ಹೆಂಡತಿಯಿಂದ ಅವನ ಹಿರಿಯ ಮಗ ಒಟ್ಟಿಗೆ ವಾಸಿಸುತ್ತಿದ್ದರು. ಸ್ವಲ್ಪ ಸಮಯದ ನಂತರ ರೈತನ ಕಿರಿಯ ಮಗನಿಗೆ ಅನಾರೋಗ್ಯ ಕಾಡಲಾರಂಭಿಸಿತು. ಅಕ್ಕಪಕ್ಕದ ಕೆಲ ವೈದ್ಯರಿಂದ ಚಿಕಿತ್ಸೆ ಪಡೆದರೂ ಪರಿಹಾರ ಸಿಗಲಿಲ್ಲ. ಚಿಕ್ಕವನ ಆರೋಗ್ಯ ದಿನೇ ದಿನೇ ಹದಗೆಡುತ್ತಿದ್ದಂತೆ ಕೈತುಂಬ ದುಡ್ಡು ಕೂಡ ಅಣ್ಣ ವ್ಯಯಿಸುತ್ತಿದ್ದ. ಒಂದು ದಿನ ಅಣ್ಣ ತನ್ನ ಹೆಂಡತಿಗೆ ಒಂದು ವಿಚಾರ ಹೇಳುತ್ತಾನೆ. ಕಿರಿಯ ಸಹೋದರ ಸತ್ತರೆ ಅವನ ಚಿಕಿತ್ಸೆಗೆ ನಾವು ಹಣ ಖರ್ಚು ಮಾಡಬೇಕಾಗಿಲ್ಲ. ನೀವು ಆಸ್ತಿಯಲ್ಲಿ ಅರ್ಧದಷ್ಟು ಪಾಲನ್ನು ನೀಡಬೇಕಾಗಿಲ್ಲ. ಆಗ ಅವನ ಹೆಂಡತಿ ಹೇಳಿದಳು, ಯಾರಿಗೂ ತಿಳಿಯದಂತೆ ವೈದ್ಯರ ಬಳಿ ಮಾತನಾಡಿ ವಿಷ ಕುಡಿಸಿ, ಯಾವೊಬ್ಬ ಬಂಧುಗಳಿಗೂ ಅನುಮಾನ ಬಾರದಂತೆ ಅನಾರೋಗ್ಯದಿಂದ ಸತ್ತಿದ್ದಾನೆ ಎಂದು ಹೇಳಿದರಾಯಿತು. ಅಣ್ಣನು ಅದನ್ನೇ ಯೋಚಿಸಿ ಇಬ್ಬರು ವೈದ್ಯರ ಬಳಿ ಮಾತನಾಡಿ ಫೀಸು ಹೇಳುವಂತೆ ಅವರಿಗೆ ಹೆಚ್ಚು ಹಣ ಕೊಟ್ಟ. ವೈದ್ಯ ಕೂಡ ಹೇಳಿದ, ಈ ರೀತಿ ಮಾಡುವುದರಿಂದ ಅನಾರೋಗ್ಯ ಪೀಡಿತನಾದ ನಿಮ್ಮ ತಮ್ಮನಿಗೆ ಔಷಧಿಯ ಹೆಸರಲ್ಲಿ ವಿಷ ಹಾಕಿದಂತಾಗುತ್ತದೆ. ವೈದ್ಯ ಒಪ್ಪಿ ಹುಡುಗನಿಗೆ ವಿಷದ ಮದ್ದು ಕೊಟ್ಟ. ಆಮೇಲೆ ಆ ಸಣ್ಣವ ಸತ್ತ. ಆಗ ಅಣ್ಣನ ರಸ್ತೆಯಲ್ಲಿನ ಕಂಟಕ ಮಾಯವಾಗಿ ಆಸ್ತಿಯೆಲ್ಲ ತಮ್ಮನ ಪಾಲಾಯಿತು. ಸಣ್ಣವನ ಅಣ್ಣ ಅತ್ತಿಗೆ ಖುಷಿಪಟ್ಟರು. ಸಣ್ಣವನ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ಕೆಲವು ತಿಂಗಳ ನಂತರ ರೈತನ ಹಿರಿಯ ಮಗ ಮಗನ ಹೆಂಡತಿ ಮಗನಿಗೆ ಜನ್ಮ ನೀಡಿದಳು. ಗಂಡ ಹೆಂಡತಿ ತುಂಬ ಸಂತೋಷಪಟ್ಟರು. ಅವರು ಹುಡುಗನನ್ನು ಬಹಳ ಪ್ರೀತಿಯಿಂದ ಬೆಳೆಸಿದರು ಮತ್ತು ಕೆಲವೇ ದಿನಗಳಲ್ಲಿ ಹುಡುಗ ಯುವಕನಾದನು. ಮಗನಿಗೂ ಮದುವೆ ಮಾಡಿಕೊಟ್ಟರು. ಮದುವೆಯಾದ ಸ್ವಲ್ಪ ಸಮಯದ ನಂತರ ಹುಡುಗ ಇದ್ದಕ್ಕಿದ್ದಂತೆ ಅನಾರೋಗ್ಯಕ್ಕೆ ಒಳಗಾಗಲು ಪ್ರಾರಂಭಿಸಿದನು. ಅವರ ಚಿಕಿತ್ಸೆಗಾಗಿ ಪೋಷಕರು ಅನೇಕ ವೈದ್ಯರನ್ನು ಸಂಪರ್ಕಿಸಿದರು. ಆ ಹುಡುಗನಿಗೆ ಗುಣವಾಗಿ ಬರಲಿ ಎಂದು ಕೇಳಿದಷ್ಟು ಹಣವನ್ನೆಲ್ಲ ಕೊಟ್ಟು ಮಗನ ಚಿಕಿತ್ಸೆಗಾಗಿ ತನ್ನ ಆಸ್ತಿಯಲ್ಲಿ ಅರ್ಧದಷ್ಟು ಮಾರಾಟ ಮಾಡಿದನು. ಆದರೆ ಹುಡುಗ ಅನಾರೋಗ್ಯದಿಂದ ಸಾವಿನ ಅಂಚಿನಲ್ಲಿದ್ದನು. ಅಸ್ಥಿಪಂಜರ ಮಾತ್ರ ಉಳಿಯುವಷ್ಟು ದೇಹ ದುರ್ಬಲವಾಯಿತು. ಒಂದು ದಿನ ಹುಡುಗನು ಮಂಚದ ಮೇಲೆ ಮಲಗಿದ್ದನು ಮತ್ತು ಅವನ ತಂದೆಯು ಅವನ ಪಕ್ಕದಲ್ಲಿ ಕುಳಿತು ತನ್ನ ಮಗನ ದಯನೀಯ ಸ್ಥಿತಿಯನ್ನು ನೋಡಿ ದುಃಖದಿಂದ ಅವನನ್ನು ನೋಡುತ್ತಿದ್ದನು. ಆಗ ಹುಡುಗ ತನ್ನ ತಂದೆಗೆ, ಅಣ್ಣ, ಈಗ ಲೆಕ್ಕವೆಲ್ಲ ಮುಗಿದಿದೆ. ನನ್ನ ಹೆಣದ ಮತ್ತು ಕಟ್ಟಿಗೆಯ ಲೆಕ್ಕ ಅಷ್ಟೇ ಉಳಿದಿದೆ. ಅದಕ್ಕೆ ತಯಾರು ಮಾಡು ಎಂದು ಹೇಳಿದನು. ಇದನ್ನು ಕೇಳಿದ ಅವನ ತಂದೆಯು ಆ ಹುಡುಗನ ಮೆದುಳು ಸಹ ಅನಾರೋಗ್ಯದಿಂದ ಕೆಲಸ ಮಾಡುತ್ತಿಲ್ಲ ಎಂದು ಭಾವಿಸಿ, ಮಗನೇ, ನಾನು ನಿನ್ನ ತಂದೆ ಕಣೋ, ನಿನ್ನ ಸಹೋದರನಲ್ಲ. ಆಗ ಆ ಹುಡುಗ ಹೇಳಿದ, ನೀನು ವಿಷ ಹಾಕಿ ಕೊಂದಿದ್ದ ನಿನ್ನ ಸಹೋದರ ನಾನೇ ಅಣ್ಣ. ನೀನು ನನ್ನನ್ನು ಸಾಯುವಂತೆ ಮಾಡಿದ ಆಸ್ತಿ ಈಗ ನನ್ನ ಚಿಕಿತ್ಸೆಗೆ ಅರ್ಧದಷ್ಟು ಮಾರಾಟವಾಗಿದೆ. ಬಾಕಿ ನಿನ್ನದು ಮತ್ತು ನಮ್ಮ ಸೆಟಲ್ಮೆಂಟ್ ಮುಗಿದಿದೆ. ಆಗ ಆತನ ತಂದೆ ಖಾರವಾಗಿ ಅಳುತ್ತಾ, ನನ್ನ ಕುಟುಂಬ ಸಂಪೂರ್ಣ ನಾಶವಾಯಿತು ಎಂದನು. ನಾನು ಮಾಡಿದ್ದು ನನ್ನ ಮುಂದೆ ಬಂದು ನಿಂತುಕೊಂಡಿತು. ಆದರೆ ಈ ಬಡ ಹುಡುಗಿಯನ್ನು ಜೀವಂತ ಸುಟ್ಟು ಹಾಕಲು ನಿನ್ನ ಹೆಂಡತಿಯ ತಪ್ಪೇನು? ಆ ಕಾಲದಲ್ಲಿ ಗಂಡನ ಮರಣದ ನಂತರ ಹೆಂಡತಿಯನ್ನು ಗಂಡನ ಅಂತ್ಯಕ್ರಿಯೆಯ ಚಿತಾಗಾರದ ಜೊತೆಗೆ ಸುಟ್ಟು ಹಾಕುವ ಸತಿ ಸಂಪ್ರದಾಯವಿತ್ತು. ಆಗ ಆ ಹುಡುಗ ಹೇಳಿದ, ನನಗೆ ವಿಷ ಹಾಕಿದ ವೈದ್ಯ ಎಲ್ಲಿ ಎಂದು ಕೇಳಿದನು. ಆಗ ಅವನ ತಂದೆ, ನೀನು ಸತ್ತ ಮೂರು ವರ್ಷಗಳ ನಂತರ ಅವನು ಸತ್ತನು ಎಂದು ಹೇಳಿದರು. ಆಗ ಹುಡುಗ ಹೇಳಿದ, ಇದೇ ದುಷ್ಟ ವೈದ್ಯ ಇಂದು ನನ್ನ ಹೆಂಡತಿಯ ರೂಪದಲ್ಲಿದ್ದು ನನ್ನ ಮರಣದ ನಂತರ ಆಕೆಯನ್ನು ಜೀವಂತವಾಗಿ ನನ್ನೊಂದಿಗೆ ಸತಿ ಪದ್ಧತಿಯಂತೆ ಚಿತೆಯೊಡನೆ ಉರಿಯುವವ ಎಂದು ಹೇಳಿದನು. ನಮ್ಮ ಸ್ವಂತ ಕರ್ಮಗಳಿಂದಾಗಿ ನಮ್ಮ ಜೀವನವು ಏರಿಳಿತಗಳಿಂದ ತುಂಬಿದೆ. ಹಾಗಾಗಿ ನಾವು ಬಿತ್ತಿದ್ದನ್ನೇ ಕೊಯ್ಯುತ್ತೇವೆ. ಅದಕ್ಕೋಸ್ಕರ ಒಳ್ಳೆಯ ಕರ್ಮವನ್ನು ಮಾಡಬೇಕಾಗುತ್ತದೆ. ಸರ್ವೇ ಜನ ಸುಖಿನೋ ಭವಂತು.